ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಬಾಲಕಾಂಡದಲ್ಲಿ ಭಗೀರಥನು ಗಂಗೆಯನ್ನು ಭೂಮಿಗೆ ತಂದದ್ದು ಎಂಬ ನಲವತ್ತ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಭಗೀರಥನು ತನ್ನ ಮುತ್ತಾತಂದಿರಿಗೆ ಅಂದರೆ ಸಗರ ಚಕ್ರವರ್ತಿಯ ಅರವತ್ತು ಸಾವಿರ ಮಕ್ಕಳಿಗೆ ಸದ್ಗತಿಯನ್ನು ಕೊಡಿಸಲೇಬೇಕು ಹಾಗೂ ಇಕ್ಷ್ವಾಕು ವಂಶದ ಪರಂಪರೆಯು ಮುಂದುವರಿಯುವುದಕ್ಕಾಗಿ ತನಗೆ ಸಂತಾನವಾಗಬೇಕು ಎಂಬ ಇಚ್ಛೆಯನ್ನಿಟ್ಟುಕೊಂಡು ತಾನು ತಪಸ್ಸನ್ನು ಮಾಡುತ್ತಾನೆ. ಆತನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ಆತನ ಎರಡೂ ಆಶಯಗಳನ್ನು ಈಡೇರಿಸುವುದಾಗಿ ಮಾತು ಕೊಟ್ಟರು. ಭುವಿಗೆ ಧುಮುಕುವ ಗಂಗೆಯ ರಭಸ ವೇಗವನ್ನು ತಡೆದು ನಿಲ್ಲಿಸಲು ಕೇವಲ ಪರಮೇಶ್ವರನೊಬ್ಬನಿಂದಲೇ ಮಾತ್ರ ಸಾಧ್ಯ. ಆ ಕಾರಣಕ್ಕಾಗಿ ಪರಮೇಶ್ವರನನ್ನು ಆ ಕಾರ್ಯಕ್ಕೆ ಮೆಚ್ಚಿಸಿದ ನಂತರ ಭುವಿಯನ್ ಭುವಿಗೆ ಗಂಗೆಯನ್ನು ಕಳುಹಿಸುವುದಾಗಿ ತಿಳಿಸುತ್ತಾನೆ. ಇಲ್ಲವಾದರೆ ಗಂಗೆಯ ರಭಸಕ್ಕೆ ಭೂಮಿಯೇ ಕೊಚ್ಚಿಕೊಂಡು ಹೋಗಬಹುದೆಂಬುದು ಪರಮೇಶ್ ಪರಬ್ರಹ್ಮ ಆ ಬ್ರಹ್ಮದೇವರ ಬ್ರಹ್ಮದೇವರ ಆತಂಕವಾಗಿರುತ್ತದೆ. ಆಮೇಲೆ ಭಗೀರಥನು ಅಂಗುಷ್ಟಾಗ್ರದಲ್ಲಿ ಭೂಮಿಯ ಮೇಲೆ ನಿಂತುಕೊಂಡು ಒಂದು ವರುಷ ಈಶ್ವರನನ್ನು ಕುರಿತು ತಪಸ್ಸನ್ನು ಮಾಡಲು ಪಾರ್ವತಿ ರಮಣನಾದ ಪರಮೇಶ್ವರನು ಆತನಿಗೆ ಪ್ರಸನ್ನನಾಗಿ, ನಿನ್ನ ತಪಸ್ಸಿನಿಂದ ನಾನು ಸುಪ್ರೀತನಾದೆನು, ನಿನ್ನ ಇಷ್ಟಾರ್ಥವನ್ನು ಸಲ್ಲಿಸಿಕೊಡುವೆನು ಎಂದು ಹೇಳಿದನು. ಭಗೀರಥನು ಆ ಸ್ವಾಮಿಯನ್ನು ಕುರಿತು, ಹೇ ಸ್ವಾಮಿ, ಸ್ವರ್ಗಲೋಕದಿಂದ ಅವತರಿಸಿ ಬರುವ ಗಂಗೆಯನ್ನು ನೀನು ಧರಿಸಬೇಕು ಎಂದು ಬೇಡಿಕೊಂಡನು. ಪರಮೇಶ್ವರನು ಹಿಮವತ್ ಪರ್ವತರಾಜನ ಹಿರಿಯ ಕುಮಾರಿಯಾದ ಗಂಗಾದೇವಿಯನ್ನು ಶಿರಸ್ಸಿನಲ್ಲಿ ಧರಿಸುವುದಾಗಿ ನುಡಿದನು. ಆ ಮಾತನ್ನು ಕೇಳಿ ಗಂಗೆಯು ಅನೇಕ ರೂಪಳಾಗಿ ಯಾರಿಗೂ ಸಹಿಸಲು ಶಕ್ಯವಲ್ಲದ ವೇಗವುಳ್ಳವಳಾಗಿ ಸಮಸ್ತ ಲೋಕಗಳು ನಮಸ್ಕರಿಸಲು ಯೋಗ್ಯನಾದ ಪರಮೇಶ್ವರನ ಮಹಿಮೆಯನ್ನು ಅಜ್ಞಾನದಿಂದ ವಿಚಾರಿಸದೆ ತನ್ನ ಅತಿವೇಗವಾದ ಪ್ರವಾಹದಲ್ಲಿ ಆತನನ್ನು ಮುಳುಗಿಸಿ ಪಾತಾಳ ಲೋಕಕ್ಕೆ ಸೆಳೆದುಕೊಂಡು ಹೋಗಬೇಕೆಂದು ರಭಸದಿಂದ ಬರುತ್ತಿದ್ದಳು. ಆಕೆಯ ಅಹಂಕಾರವನ್ನು ಕಂಡು ಪರಮೇಶ್ವರನು ಅತ್ಯಂತ ಕೋಪಾಯುಕ್ತನಾಗಿ ಅವಳ ಗರ್ವವನ್ನು ಪರಿಹರಿಸಬೇಕೆಂದು ತನ್ನ ಜಟಾ ಮುಕುಟದಲ್ಲಿ ಗಂಗೆಯನ್ನು ಅಡಕ ಮಾಡಿಕೊಂಡನು. ಆಗ ಗಂಗೆಯು ಹಿಮವತ್ ಪರ್ವತಕ್ಕೆ ಸಮಾನವಾಗಿ ಅತಿ ಪವಿತ್ರವಾದ ಪರಮೇಶ್ವರನ ಜಟಾ ಮುಕುಟದಲ್ಲಿ ಬಿದ್ದು ಭೂಲೋಕದಲ್ಲಿ ಪ್ರವಹಿಸುವುದಕ್ಕೆ ಸಮರ್ಥಳಲ್ಲದೆ ಬಹುಕಾಲ ಪರ್ಯಂತ ಆ ಜಟಾ ಮುಕುಟದಲ್ಲಿಯೇ ಪ್ರವಹಿಸುತ್ತಾ ಭೂಲೋಕಕ್ಕೆ ಇಳಿಯಲು ದಾರಿಯನ್ನು ಕಾಣದೇ ಇದ್ದಳು. ಭಗೀರಥನು ಇದು ಪರಮೇಶ್ವರನ ಮಾಯೆಯೆಂದು ತಿಳಿದು ಆತ ಪುನಃ ತಪಸ್ಸು ಮಾಡಲಾರಂಭಿಸಿದನು.
ಆ ಬಳಿಕ ಪರಮೇಶ್ವರನು ಭಗೀರಥನಿಗೆ ಪ್ರಸನ್ನನಾಗಿ ತನ್ನ ಜಟಾ ಮುಕುಟದಿಂದ ಗಂಗೆಯನ್ನು ಬಿಟ್ಟನು. ಗಂಗೆಯು ಹಿಮವತ್ ಪರ್ವತದಲ್ಲಿರುವ ಬಿಂದು ಸರಸ್ಸು ಎಂಬ ಕೊಳದಲ್ಲಿ ಬಿದ್ದು ಅಲ್ಲಿಂದ ಏಳು ಪ್ರವಾಹಗಳಾದಳು. ಈ ಬಿಂದು ಸರಸ್ಸು ಕೈಲಾಸ ಪರ್ವತದ ಸಮೀಪದಲ್ಲಿರುವ ಮಾನಸ ಸರೋವರವೆಂದು ಕೆಲವರು ಹೇಳುತ್ತಾರೆ. ಅವುಗಳಲ್ಲಿ ಹ್ಲಾದಿನಿ, ಪಾವನಿ, ನಳಿನಿ ಎಂಬ ಮೂರು ಪ್ರವಾಹಗಳು ಮೂಡಣ ದಿಕ್ಕಿಗೆ ಅಂದರೆ ಪೂರ್ವ ದಿಕ್ಕಿಗೆ ತೆರಳಿದವು. ಸುಚಕ್ಷು, ಸೀತಾ, ಸಿಂಧು ಎಂಬ ಮೂರು ಪ್ರವಾಹಗಳು ಪಡುವಣ ದಿಕ್ಕಿಗೆ ನಡೆದವು. ಏಳನೆಯ ಪ್ರವಾಹವಾದ ಅಲಕನಂದೆಯು ರಾಜರ್ಷಿಯಾದ ಭಗೀರಥನು ಯಾವ ಮಾರ್ಗದಲ್ಲಿ ನಡೆದನೋ ಆ ಮಾರ್ಗದಲ್ಲೇ ಆತನ ಬೆನ್ನು ಹಿಡಿದು ನಡೆದಳು. ಈ ಪ್ರಕಾರದಲ್ಲಿ ಗಂಗೆಯು ಸ್ವರ್ಗಲೋಕದಿಂದ ಪರಮೇಶ್ವರನ ಜಟಾ ಮುಕುಟದಲ್ಲಿ ಬಿದ್ದು ಭೂಮಿಗೆ ಇಳಿದು ಮಹತ್ತಾದ ಧ್ವನಿಯೊಡನೆ ಕೂಡಿ ಭೂಮಿಯಲ್ಲಿ ಪ್ರವಹಿಸಿದಳು. ಗಂಗೆಯು ಆಕಾಶದಿಂದ ಬೀಳುವಾಗ ಮತ್ಸ್ಯಗಳು, ನೀರಾನೆಗಳು ಮೊದಲಾದ ಜಲಚರ ಪ್ರಾಣಿಗಳಿಂದ ವಿಶೇಷವಾಗಿ ಒಪ್ಪುತ್ತಿತ್ತು. ದೇವತೆಗಳು, ದೇವರ್ಷಿಗಳು, ಯಕ್ಷರು, ರಾಕ್ಷಸರು ಮೊದಲಾದವರು ಅತಿ ಮನೋಹರಗಳಾದ ವಿಮಾನಗಳನ್ನೇರಿಕೊಂಡು ಆಕಾಶದಿಂದ ಬೀಳುತ್ತಿದ್ದ ದೇವಗಂಗೆಯನ್ನು ನೋಡುತ್ತಿದ್ದರು. ಈ ರೀತಿಯಲ್ಲಿ ದೇ ಗಂಗಾದೇವಿಯ ಅವತರಣವು ಅದ್ಭುತವಾಗಿತ್ತು. ಆಕಾಶದಿಂದ ಬೀಳುತ್ತಿದ್ದ ಗಂಗೆಯ ನೊರೆಗಳು ಹಂಸ ಸಮೂಹಗಳೋಪಾದಿಯಲ್ಲಿ ವ್ಯಾಪಿಸಿ ಆಕಾಶದಲ್ಲಿ ಶರತ್ಕಾಲದ ಮೇಘಗಳು ಹರಡಿವೆಯೋ ಎಂಬ ಹಾಗೆ ಒಪ್ಪುತ್ತಿದ್ದವು. ಒಂದು ಕಡೆಯಲ್ಲಿ ಅತಿ ವೇಗವಾದ ಪ್ರವಾಹವುಳ್ಳದ್ದಾಗಿ, ಒಂದು ಕಡೆಯಲ್ಲಿ ಡೊಂಕಾಗಿ, ಒಂದು ಕಡೆಯಲ್ಲಿ ನಿಡಿದಾಗಿ, ಒಂದು ಕಡೆಯಲ್ಲಿ ಒಳಗಡೆಗೆ ಬಾಗಿ, ಒಂದು ಕಡೆಯಲ್ಲಿ ಕೆದರಿಕೊಂಡು ಮತ್ತೊಂದು ದಿಕ್ಕಿನಲ್ಲಿ ಮೆಲ್ಲಗೆ, ಒಂದು ದಿಕ್ಕಿನಲ್ಲಿ ಉದಕವು ಎದುರಾಗಿ ಒಂದಕ್ಕೊಂದು ಹೊಯ್ಯಲ್ಪಟ್ಟು ಮತ್ತೊಂದು ಕಡೆಯಲ್ಲಿ ಭೂಮಿಗೆ ಬಿದ್ದು ಮೇಲು ಮುಂದಾಗಿ ಪ್ರವಹಿಸುತ್ತಿತ್ತು. ಈ ಪ್ರಕಾರವಾಗಿ ಗಂಗೆಯು ಆಕಾಶದಿಂದ ಪರಮೇಶ್ವರನ ಜಟಾ ಮುಕುಟಕ್ಕೆರಗಿ, ಆ ಜಟಾ ಮುಕುಟದಿಂದ ಭೂಮಿಗೆರಗಿ, ಪರಮೇಶ್ವರನ ಜಟಾ ಮುಕುಟ ಸ್ಪರ್ಶನದಿಂದ ಅತಿ ನಿರ್ಮಲವಾಗಿ ಒಪ್ಪುತ್ತಿತ್ತು. ಭೂಮಿಯಲ್ಲಿ ಸಂಚರಿಸುತ್ತಿದ್ದ ಋಷಿಗಳು, ಗಂಧರ್ವರು ಈಶ್ವರನ ಜಟಾ ಮುಕುಟದಲ್ಲಿದ್ದ ಗಂಗೆಯು ಮಹಾಪವಿತ್ರವೆಂದು ಅದರಲ್ಲಿ ಸ್ನಾನ ಮಾಡಿ ಸಮಸ್ತ ಪಾಪಗಳಿಂದಲೂ ಬಿಡುಗಡೆಯನ್ನು ಹೊಂದಿದರು. ಪುಣ್ಯ ಕರ್ಮದಿಂದ ಸ್ವರ್ಗಲೋಕದಲ್ಲಿದ್ದು ಪುಣ್ಯ ಕ್ಷಯವಾಗಿ ಭೂಲೋಕಕ್ಕೆ ಬಂದವರು ಗಂಗೆಯಲ್ಲಿ ಸ್ನಾನ ಮಾಡಿ ಪಾಪರಹಿತರಾಗಿ ಪುನಃ ತಮ್ಮ ಲೋಕಗಳಿಗೆ ಹೊರಟು ಹೋದರು. ಈ ರೀತಿಯಲ್ಲಿ ಸಮಸ್ತ ಲೋಕಗಳವರು ಗಂಗೆಯಲ್ಲಿ ಸ್ನಾನ ಮಾಡಿ ನಿರ್ಮಲ ಸ್ವರೂಪರಾದರು.
ಬಳಿಕ ಭಗೀರಥ ಮಹಾರಾಯನು ರಥಾರೂಢನಾಗಿ ಮುಂದೆ ಹೋಗುತ್ತಿರಲು ಗಂಗೆಯು ದೇವ, ಋಷಿ, ದೈತ್ಯ, ದಾನವ, ಯಕ್ಷ, ರಾಕ್ಷಸ, ಗಂಧರ್ವ, ಕಿನ್ನರರೋರುಗ, ಕಿಂಪುರುಷ, ಅಪ್ಸರೆಯರೇ ಮೊದಲಾದ ಸಮಸ್ತ ಪ್ರಾಣಿಗಳು ನೋಡುತ್ತಿರಲು ಆತನ ಬೆನ್ನು ಹಿಡಿದು ಪ್ರವಹಿಸುತ್ತಾ ಮಾರ್ಗದಲ್ಲಿ ಜಹ್ನು ಮಹಾಮುನಿಯ ಯಾಗಶಾಲೆಯನ್ನು ಹೊಕ್ಕು ಅಲ್ಲಿದ್ದ ವಸ್ತುಗಳನ್ನು ತೇಲಿಸಲು ಜಹ್ನು ಮಹಾಮುನಿಯು ಅತ್ಯಂತ ಕೋಪಾಯುಕ್ತನಾಗಿ ಗಂಗಾ ಪ್ರವಾಹವನ್ನು ಪಾನ ಮಾಡಿದನು. ಅದನ್ನು ನೋಡಿ ಸಮಸ್ತ ದೇವತೆಗಳು ಅತ್ಯಾಶ್ಚರ್ಯಪಟ್ಟು ಜಹ್ನು ಮುನಿಯನ್ನು ಪ್ರಾರ್ಥಿಸಿ ಸ್ತೋತ್ರ ಮಾಡಿ ಗಂಗೆಯು ಜಹ್ನು ಮುನಿಯ ಮಗಳಾಗಿ ಅವತರಿಸಲೆಂದು ಬೇಡಿಕೊಂಡರು. ಅದರಿಂದ ಸುಪ್ರೀತನಾಗಿ ಜಹ್ನು ಮಹಾಮುನಿಯು ಭಗೀರಥನು ಆಕೆಯನ್ನು ತಂದ ವೃತ್ತಾಂತವನ್ನು ತಿಳಿದು ಭಗೀರಥನಿಗೂ ದೇವತೆಗಳಿಗೂ ಯಥಾಕ್ರಮದಲ್ಲಿ ಉಪಚಾರವನ್ನು ಮಾಡಿ ತನ್ನ ಕಿವಿಗಳಿಂದ ಗಂಗೆಯನ್ನು ಬಿಟ್ಟು ತನ್ನ ಯಾಗಶಾಲೆಗೆ ಹೋದನು. ಗಂಗೆಯು ಜಹ್ನು ಮುನೀಶ್ವರನ ಕಿವಿಯಲ್ಲಿ ಹುಟ್ಟಿದ ಕಾರಣ ಜಾಹ್ನವಿ ಎಂದು ಲೋಕದಲ್ಲಿ ಪ್ರಸಿದ್ಧಳಾದಳು. ಗಂಗೆಯು ಅಲ್ಲಿಂದ ಮುಂದೆ ಭಗೀರಥನ ರಥದ ದಾರಿಗೊಂಡು, ಅಂದರೆ ಅದೇ ದಾರಿಯನ್ನು ಹಿಡಿದು ಹೋಗಿ ಸಮುದ್ರ ಮಾರ್ಗದಿಂದ ಪಾತಾಳವನ್ನು ಪ್ರವೇಶಿಸಿದಳು. ಭಗೀರಥನು ರಥಾರೂಢನಾಗಿ ಈಶಾನ್ಯ ದಿಕ್ಕಿನಲ್ಲಿ ತನ್ನ ಪಿತಾಮಹರ ಭಸ್ಮ ರಾಶಿಯ ಸಮೀಪಕ್ಕೆ ಅತಿ ಪ್ರಯಾಸದಿಂದ ಕರೆದುಕೊಂಡು ಹೋಗಲು ಗಂಗೆಯು ಆ ಭಸ್ಮರಾಶಿಯನ್ನು ಕದಡಿ ಸಗರ ಚಕ್ರವರ್ತಿಯ ಅರವತ್ತು ಸಾವಿರ ಮಂದಿ ಮಕ್ಕಳನ್ನು ಪರಿಶುದ್ಧ ಮಾಡಿ ಸ್ವರ್ಗಲೋಕಕ್ಕೆ ಸೇರಿಸಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.